ಈಗ 25 ವರ್ಷ ಆಯಿತು ಜಿಲ್ಲೆ ಆಗಿ. ಯಾವನ್ನಾರು ಫಾರಿನ್ಗೆ ಹೋದವನು 25 ವರ್ಷದ ನಂತರ ಬಂದರೆ ಮನೆಯಲ್ಲಿ ಅಂತ ಹುಡುಕ್ಬೇಕು, ಕೊಪ್ಪಳದಲ್ಲಿ ಮನೆ ಕಾಣೋಂಗಿಲ್ಲ ಅವನಿಗೆ. ಇವೆಲ್ಲ ಹಂಗಾಗ್ಬಿಟ್ಟವಲ್ಲ. ಇದೆಲ್ಲ ಸಂಸ್ಕೃತಿ ನಾಶಕ್ಕೆ ಕಾರಣ ಆಯಿತು. ಸ್ನೇಹಿತರೆ, ತಮಾಷೆ ಆಯಿತು, ಚಪ್ಪಾಳೆ ತಟ್ಟಿದ್ವಿ. ನಿಮಗೊಂದು ಮನಸ್ಸಿನಲ್ಲಿ ನೆನಪಿರಲಿ, ನಮ್ಮ ದೇಶ ಇಷ್ಟೆಲ್ಲ ಆದರೂ ಕೂಡ ಈ ಭಾರತಾಂಬೆ ಬಂಜೆ ಅಲ್ಲ. ಗುರುಗಳು ಹೇಳಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಥ ರಾಷ್ಟ್ರ ಅಂತ. ಅಂಥ ರಾಷ್ಟ್ರದಲ್ಲಿ ಮತ್ತೊಬ್ಬ ಶಾಸ್ತ್ರಿಗಳು ಸಿಗ್ತಾರ ಅಂತಂದರೆ ತೆರೆಮರೆ ಕಾಯಿನಲ್ಲಿ ಇದ್ದಂಥ ಕಾಂತ ಸಿಕ್ಕಿದ್ರು, ಅಲ್ಲಿಗೆ DNA ಎಲ್ಲೂ ಸತ್ತಿಲ್ಲ ಅಂತಾಯ್ತು. ಪುಣ್ಯಾತ್ಮರೊಬ್ಬರು ಕ್ಯಾನ್ಸರ್ನಲ್ಲಿ ಬಳತಕ್ಕಂಥ ರೋಗಿಗಳಿಗೆ ತಮ್ಮ ಕೂಡಿಟ್ಟ ಹಣದಿಂದ ಉತ್ತಮ ಕಾಯಕ ಅಂಥೇಳಿ 3 ಕೋಟಿ ರೂಪಾಯಿ ಕಟ್ಟಿ ಆಸ್ಪತ್ರೆ ತೆಗೆದು ಉಚಿತವಾಗಿ ಸೇವೆ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಕಾಯಕವಲ್ಲವೇ? ಅದು ಬಸವಣ್ಣನಿಗೆ ಒಪ್ಪಲ್ವೇ? ಅದು ನಮ್ಮ ಶಿವನಿಗೆ ಒಪ್ಪಲ್ವೇ? ಅಪ್ಪಲ್ವೇ? ನನ್ನ ಕೈಲೇನು ಸಾಧ್ಯ ಸರ್? ಹೇಳ್ಬಿಟ್ರಲ್ಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ. ಹೋಗ್ರಿ, ಅರ್ಧ ತಾಸು ಅವ್ರ ಆಸ್ಪತ್ರೆಗೆ ಸೇರ್ಕೊಳ್ರಿ, ಯಾರ್ದಾರು ರೋಗಿಗೆ ಶುಶ್ರೂಷೆ ಮಾಡಿ ಬನ್ರಿ. ಬೇಡ ಅಂತೀರೇನವರು? ಬೇಡ, ಇಲ್ಲಾಗೆ ಒಬ್ಬನಾಗೆ ಇರ್ತಾನೆ, ಹಿಂದಿಲ್ಲ ಮುಂದಿಲ್ಲ, ಅವ್ರ ಮನೆಗೆ ಹೋಗ್ರಿ, ಒಂದಷ್ಟು ಗಂಜಿ ಇಟ್ಟು ಬನ್ರಿ, ತಪ್ಪೇನಾಗ್ತವೆ? ಈ ಕೆಲಸನ ಗವಿಮಠ ಮಾಡ್ತು, ಹೇಳ್ಕೊಳ್ಳಿಲ್ಲ ಅಷ್ಟೆ. ಇಡೀ ವಿಶ್ವವನ್ನು ಹಾಳು ಮಾಡಬೇಕು ಅನ್ನೋ ದುರಾಲೋಚನೆ, ದುರ್ಲೋಚನೆಯಿಂದ ಅನ್ಯ ರಾಷ್ಟ್ರವೊಂದು ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥ ಕೋವಿಡ್ ಅಂತಕ್ಕಂಥ ಒಂದು ವೈರಸ್ಸನ್ನು ಕೊಟ್ಟಾಗ ಪಕ್ಕದ ಮನೆಯವರು, ನಿನ್ನೆ ರಾತ್ರಿ ಒಟ್ಟಿಗೆ ಚಾ ಕುಡ್ದವರು, ಅಜ್ಜ, ಅಪ್ಪ, ತಂಗಿ, ಅಣ್ಣ, ಚಿಕ್ಕಮ್ಮ, ದೊಡ್ಡಮ್ಮ, ಗುರುಗಳು, ಸ್ನೇಹಿತರು, ಯಾರನ್ನೂ ಬಿಡದಲ್ಲೇ ತಿಂದ್ಕೊಂಡು ಹೊಟ್ಟೋಯ್ತು ಮಹಾಮಾರಿ. ಅಂಥ ಸಂದರ್ಭದಲ್ಲಿ ಇಡೀ ಕೊಪ್ಪಳದ ಜನತೆಗಷ್ಟೇ ಅಲ್ಲದೆ ಸುತ್ತಮುತ್ತಲಿನಲ್ಲಿರ್ತಕ್ಕಂಥ ಯಾರು ಬೇಕಾದರೂ ನನ್ನಲ್ಲಿ ಬನ್ನಿ, ನಾವು ಮಾಡಿರ್ತಕ್ಕಂಥ ಈ ಕೋವಿಡಿನ ಆಸ್ಪತ್ರೆಗಳಿರ್ಬೋದು, ವಿಶೇಷವಾಗಿ ಅದನ್ನು ನಿರ್ಮಿಸ್ತಕ್ಕಂಥ ವಿಚಾರಗಳಿರ್ಬೋದು, ಅಲ್ಲಿ ಬನ್ನಿ, ಆಶ್ರಯ ಕೊಡ್ತೀನಿ ಅಂತ ಹೇಳಿದ್ರು ಗುರುಗಳು. ಎಲ್ಲಾದರೂ ಹೆಸರಾಕೊಂಡಿದ್ದು ನೋಡಿದ್ರ? ಇಲ್ಲ. ಯಾಕೆಂದರೆ ಅದು ನಿಷ್ಕಾಮ ಕರ್ಮದ ಭಾಗವಾಯಿತು ಅವ್ರಿಗೆ. ಎಷ್ಟೋ ಮಂದಿ ಬಂದರು, ಸುಧಾರಿಸ್ಕೊಂಡ್ರು, ವಾಪಸ್ ಹೋದರು. ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಕೂಡ ನನ್ನನ್ನು ಸೇರಿ ಇರ್ತಕ್ಕಂಥವ್ರಿಗೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೆಯೋಕ್ಕೆ ಶಿವ ಒಂದು ಚಾನ್ಸ್ ಕೊಟ್ಟಿದ್ದಾನೆ.
ಮೊದಲನೇ ಎಕ್ಸಾಮಲ್ಲಿ ನಾವು ಫೇಲ್ ಆಗ್ಬಿಟ್ವಿ, ಮಾನವರಾಗಲಿಲ್ಲ, ಮನುಷ್ಯತ್ವ ಬೆಳೆಸ್ಕೊಳ್ಳಿಲ್ಲ. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ ಅಂತ ಹೇಳ್ದಕ್ಕಂಥ ಸರ್ವಜ್ಞನ ನಾಡಿನಲ್ಲಿ ಮಾನವೀಯತೆ ಮರ್ತ್ವಿ. ಅಣ್ಣ, ನಮ್ಮ ಯಜಮಾನರಿಗೆ ಕೆಲಸಕ್ಕೆ ಹೋಗೋಕ್ಕಾಗಿಲ್ಲ, ನಿಮ್ಮಲ್ಲಿ ಮೊನ್ನೆ ತಾನೇ ಕೋವಿಡ್ ಬರೋಕ್ಕೆ ಮುಂಚೆ 25 kg ಅಕ್ಕಿ ತರಿಸಿದ್ಯಂತೆ, 1 kg ಕೊಟ್ಟಿರೋ ಮಕ್ಕಳಿಗೆ ಒಂದು 8 ದಿನ ಮ್ಯಾನೇಜ್ ಮಾಡ್ತೀನಿ ಅಂದರೆ ಯಾರು ಹೇಳ್ದವ್ರು? ಅವತ್ತು ಬಂದಿದ್ದೇ ನಮ್ಮಲ್ಲಿ 2 kg, ನಮಗೆ ಇಲ್ಲ ನಿಮ್ಮಲ್ಲಿದ್ದರೆ ಕೊಡು ಅಂತ ಅಂದವ್ರು ನಾವು. ಯಾರು ಇರಲಿ ಬರಲಿ, ಕೊನೆಗಾಲಕ್ಕೆ ಏನೂ ಬೇಡ, ಶುದ್ಧವಾಗಿರ್ತಕ್ಕಂಥ ಗಾಳಿ ಸಿಗ್ದಲ್ನೇ ಉಸಿರು ಕಟ್ಟಿ ಹೋಗಿ ಇನ್ನೇನು ಈ ಕ್ಷಣದಲ್ಲಿ ಆ ಕ್ಷಣದಲ್ಲಿ ಸಾಯ್ತೀನಿ ಅನ್ನೋ ಪರಿಸ್ಥಿತಿ ಬಂದಾಗ ಪ್ರಾಣವಾಯು ಆಗಿರ್ತಕ್ಕಂಥ ಆಮ್ಲಜನಕವನ್ನು ಕೊಡಿಸಿ ನಾಡಿಗೆ ಮೆರೆದಂಥದ್ದು ಗುರುಗಳು.